ನೀನು ಬುಟ್ಕ ನಡಿ, ನಾನು ಟೈಟ್ ಮಾಡ್ಕೊಳ್ತೀನಿ. ಹಿಂಗೆ ಟೈಟಾಗಿ ಇಟ್ಕೋದು, ಎಡವಟ್ಟು ಮಾಡ್ಬೇಡ.
ಹರ್ಷಪ್ ಮಾರ್ನಿಂಗ್ ಟು ಆಲ್. ನಾನು ಬಂದು ಮೇಲ್ಕೋಟೆ ತ್ಯಾಗರಾಜ್ ಅಂತ ಹೇಳ್ಬಿಟ್ಟು, ನನ್ನ ನಂಬರ್ ಬಂದು 9972752617. ನಾನಿಲ್ಲಿ ನಮ್ಮ ಪಕ್ಕದ ರೈತರ ಹತ್ರ ಬಂದಿದ್ದೀನಿ, ಪಕ್ಕದ ಗ್ರಾಮದ ರೈತರ ಹತ್ರ ಬಂದಿದ್ದೀನಿ. ಆ್ಯಟ್ಶಾಪ್ ಏರಿಟೆಲ್ ಲಿಮಿಟೆಡಿಂದ ಬಂದಿದ್ದೀನಿ ನಾನು. ಬಂದು ಇವತ್ತು ಇವರು ಟೊಮೊಟೊ ತೋಟಕ್ಕೆ ನಾವು ನಮ್ಮ ಆ್ಯಟ್ಶಾಪ್ ಸಂಸ್ಥೆಯ ಎಲ್ಲ ಥರದ DNC 90, crop Sudha, Bhoomi Sudha, 3B booster, ಕ್ರಾಪಿಟಾ ಮತ್ತು ಕ್ರಾಪ್ಸ್ ಲಿಕ್ವಿಡ್ ಮತ್ತು ASP 90, ಜೀವಾಮೃತ ಇವೆಲ್ಲನೂ ನಾವು ಹಂತ ಹಂತವಾಗಿ ಕೊಡಿಸ್ತಾ ಬಂದಿದ್ದೀವಿ. ಇವತ್ತು ತೋಟ 1.5 ತಿಂಗಳ ಗಿಡ ಇದು ಅದ್ಭುತವಾಗಿ ಬಂದಿದೆ. ಇದು ಎಷ್ಟೇ ಬೆಡ್ ಇದು?
ಇದು ಎರಡನೇ ಬೆಡ್.
ಎರಡನೇ ಬೆಡ್. ಎರಡನೇ ಬೆಡ್ಡಲ್ಲೂ ಕೂಡ ಅದ್ಭುತವಾಗಿ ಬಂದಿದೆ ಒಂದು ತೋಟ. ನೋಡ್ತಾ ಇರ್ಬೋದು ಇವತ್ತು ಫ್ಲವರಿಂಗ್ ಎಷ್ಟು ಚೆನ್ನಾಗಿ ಬಂದಿದೆ, ಕುಡಿಗಳೆಷ್ಟು ಡೆವಲಪ್ಮೆಂಟ್ ಆಗಿದೆ ಮತ್ತು ಗಿಡ ಎಷ್ಟು ಹೆಲ್ದಿ ಆಗಿದೆ, ಆರೋಗ್ಯ ಅಂತ ಹೇಳ್ಬಿಟ್ಟು. ಹಂಗಾಗಿ ನಮ್ಮ ರೈತರ ಹತ್ರ ಬಂದಿದ್ವಿ ಇವತ್ತು. ರೈತರಿಗೆ ಇವತ್ತು ಕರೆಸಿದ್ರು ನಮ್ಮನ್ನ ಬಂದು, ಸರ್ ಈ ಥರ ಚೆನ್ನಾಗಿದೆ, ನೆಕ್ಸ್ಟ್ ಏನು ಮಾಡ್ಬೇಕು ಬಂದು ಹೇಳಿ ಅಂತ ಹೇಳ್ಬಿಟ್ಟು. ಇವತ್ತು ನಾನು ಕೊಡ್ಸಿರುವಂಥ ಏನೇನು ಇದಕ್ಕೆ ಗೊಬ್ಬರಗಳನ್ನ ಕೊಡ್ಸಿದ್ದೀರಾ, ಏನೇನು ನಮ್ಮ ಆ್ಯಟ್ ಶಾಪ್ ಸಂಸ್ಥೆಯಿಂದ ಬಂದಿರುವಂಥ ಪ್ರಾಡಕ್ಟ್ಗಳನ್ನ ಬಳಸಿರಾ ಅಂತ ಹೇಳ್ಬಿಟ್ಟು ನಾನು ರೈತರ ಹತ್ರ ಮಾತಾಡ್ತೀನಿ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಶಿವಕುಮಾರ್ ಅಂತ.
Phone number sir?
9902422758.
ಹಾಂ ಸರ್, ನಮಸ್ತೆ ಸರ್. ಮತ್ತೆ ನಾನು ಏನಪ್ಪ ಅಂದರೆ ಈಗ ನಿಮಗೆ ಇದು ಸ್ಟಾರ್ಟಿಂಗಿಂದ ಹಂತ ಹಂತವಾಗಿ ಇದನ್ನು ನಮ್ಮ ಪ್ರಾಡಕ್ಟ್ಗಳ ಬಗ್ಗೆ ಆ್ಯಟ್ ಶಾಪ್ ಏರಿಟೆಲ್ ಲಿಮಿಟೆಡ್ನಿಂದ ಏನೇನು ಪ್ರಾಡಕ್ಟ್ಗಳನ್ನ ಬಳಸಬೇಕು, ಯಾವ ರೀತಿ ಬಳಸಬೇಕು ಅಂತೆಲ್ಲ ನಿಮಗೆ ಹೇಳ್ಕೊಟ್ಟಿದ್ದೆ.
ಹೌದು.
ಹಂಗಾಗಿ ನೀವು ಪ್ರತಿಯೊಂದು ಅಂತ ಬಳಸಿದ್ದೀರಾ. ಈಗ ಬಳಸಿದ ನಂತರ ನಿಮಗೆ ಏನು ರಿಸಲ್ಟ್ ಬಂದಿದೆ, ಇದರಲ್ಲಿ ಬಳಸೋದ್ರಿಂದ ಏನೇನು ಗಿಡಗಳು ಇಂಪ್ರೂವ್ಮೆಂಟ್ ಮಾಡಿದ್ದೀರಾ, ಇದನ್ನ ನೀವು ನೂರಾರು ಜನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ ನೀವು ಹೇಳ್ಬೋದಾ ಸರ್?
ಹೌದು ಸರ್. ಹಾಂ, ಹೇಳ್ತೀವಿ ಸರ್.
ಹಾಂ ಸರ್, ಹೇಳಿ.
ಸರ್, ನಮಗೆ ಇದ್ರ ಬಗ್ಗೆ ತಿಳುವಳಿಕೆ ಕೊಟ್ಟರು ನಮ್ಮ ಸ್ನೇಹಿತರು Ravi ಅಂತ, ಚಿಟ್ನಳ್ಳಿಯರು.
Ravi, ಓಕೆ ಸರ್. Okay sir.
ಅವ್ರೇನಪ್ಪ ಅಂದರೆ ಈ ಥರ ಮಾಡಿದ್ರೆ ಹಿಂಗೆ ಹಿಂಗೆ ಆಯ್ತದೆ ಅಂತ ಅವ್ರು ಹೇಳಿದ್ರು. ನಮ್ಗೆ ಅದ್ರ ಹೆಸ್ರು ಏನೂ ಬರಲ್ಲ.
ಹಾಂ ಸರ್, ಇಲ್ಲ ಪರವಾಗಿಲ್ಲ, ಯಾಕಂದರೆ ಇವ್ರಿಗೆ ಇವರು ಕ್ರಾಪಿಟ, ಓಕೆ ಸರ್, ಭೂಮಿ ಸುಧಾ, ಹಾಂ, ಜೀವಾಮೃತ,
3B, ಆಮೇಲೆ ಕ್ಯಾಪಿಟನ್ನು, ಕ್ರಾಪಿಟ, ಆಮೇಲೆ ಭೂಮಿ ಸುಧಾ, ಜೀವಾಮೃತ, ಇವೆಲ್ಲ DNC
DNC 90.
DNC 90, crop Sudha.
90 ಇವೆಲ್ಲನೂ ಕೊಟ್ಟು ಅವರು ಹಂತ ಹಂತವಾಗಿ ಹಂತ ಹಂತವಾಗಿ ಸ್ಟೆಪ್ ಆನ್ ಸ್ಟೆಪ್ಪು ಇದಕ್ಕೆ ಹಿಂಗೆ ಹಿಂಗೆ ಕೊಡಬೇಕು, ಫ್ಲವರ್ ಉದ್ರಲ್ಲ, ಗಿಡ ಡೆವಲಪ್ಮೆಂಟ್ ಬರ್ತದೆ, ನೀವು ಭೂಮಿಗೆ ಎಷ್ಟು ತಾಕತ್ತು ಕೊಡ್ತೀರ ಅಷ್ಟು ಇದಾಯ್ತದೆ ಅಂತ ಹೇಳಿದ್ರು.
ಹಾಂ ಹೌದು ಹೌದು, ಮಣ್ಣನ್ನು ಕೂಡ ನಾವು ಆರೋಗ್ಯ ಕಾಪಾಡ್ಕೋಬೋದು, ಮಣ್ಣಿನ ಫಲವತ್ತತೆ ಉಳಿಸ್ಕೋಬೋದು.
ಆರೋಗ್ಯ ಕಾಪಾಡ್ಬೋದು. ಈಗ ಏನಪ್ಪ ಅಂದರೆ ನಮ್ಮ ಶರೀರದಲ್ಲಿ ಹೆಂಗದೆ ಹೆಂಗೆ ಭೂಮಿಲೂ ಇದೆ.
ಹೌದು, ಖಂಡಿತ.
ಅದಕ್ಕೆ ಏನಪ್ಪ ಅಂದ್ರೆ ನೀವು ಇದ step on step step on step ಅಂತ ಮಾಡ್ಕೋಗಿ ನಿಮ್ಗೆ ಅನುಕೂಲ ಆಯ್ತದೆ.
ಹಾಂ ಸರ್. ಹಾಂ
ಎಲ್ಲ ನೀಟಾಗಿ ಹೂವೇ ಆಗ್ಬೋದು, ಗಿಡ ಡೆವಲಪ್ಮೆಂಟ್ ಆಗ್ಬೋದು, ಅದು ಇಳುವರಿ ಆಗ್ಬೋದು, ಇವೆಲ್ಲದಕ್ಕೂ ಅವರು step on step step on step ನಮ್ಮ ಸ್ನೇಹಿತರಾದ ರವಿಕುಮಾರ್ ಚಿಟ್ನಳ್ಳಿಯವರು ನಮ್ಗೆ ಗೈಡೆನ್ಸ್ ಮಾಡಿ ಇದ.
ಹಾಂ ಹಾಂ ಸರ್, ಈಗ ರಿಸಲ್ಟ್ ಹೆಂಗಿದೆ? ಇದರಿಂದ ನೀವು ಏನು ಖುಷಿ ಪಟ್ಟಿದ್ದೀರಾ?
ಸರ್, ರಿಸಲ್ಟ್
ಇದನ್ನು ನೀವು ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ನಾನು ಏನಪ್ಪ ಹೇಳೋದಂದ್ರೆ, ನಾವು ಟೊಮೆಟೊ ಇದೇ ಫಸ್ಟ್ ಹಾಕಿರೋದು.
ಹ್ಞೂ ಹ್ಞೂ
ನಾವು ಭೂಮಿಲಿ ಏನೇ ಹಾಕಿದ್ರು ಗೆಡ್ಡೆ ರೋಗ ಅಂತೆ, ಅದಂತೆ ಇದಂತೆ ಅಂತ ಒಂದೊಂದೇನೋ ಸಮಸ್ಯೆ ಇತ್ತು.
ಖಂಡಿತ ಸರ್.
ನಾವೇನಪ್ಪ ಅಂದ್ರೆ ಈಗ ಇದು ಗಿಡ ನೋಡಿ ನಮಗೆ ಭಾಳ ಸಂತೋಷ ಆಗದೆ.
ಹಾಂ ಸರ್.
ಏನಪ್ಪ ಅಂದ್ರೆ ನಾವು ಈ ಥರ ಬರ್ತದೆ ಅಂತ ನಮ್ಗೆ ಗೊತ್ತಿಲ್ಲ ಈ ಬೇಸಿಗೆ ಕಾಲದಲ್ಲಿ.
ಎರಡನೇ ಬೆಡ್ಡು ಇಂಥ ಬೇಸಿಗೆ ಕಾಲ ಆಗಿರೋದು ಇಂಥ ಬರ್ತದೆ ಅಂತ ಅನ್ಕೊಂಡಿರಲಿಲ್ಲ.
ಹಾಂ, ಹಿಂಗೆ ಬರ್ತದೆ ಅಂತ ನಮ್ಗೆ ಗೊತ್ತಿಲ್ಲ.
ಬಟ್ ನೀವು ನಮ್ಮ ಆಟ್ಶಾಪ್ ರಿಟೇಲ್ ಲಿಮಿಟೆಡ್ ಎಲ್ಲ ಥರದ ಸಾವಯವ ಗೊಬ್ಬರಗಳು ಬಳಸಿರೋದ್ರಿಂದ ನಿಮಗೆ ಚೆನ್ನಾಗಿ ರಿಸಲ್ಟ್ ಬಂದಿದೆ, ಚೆನ್ನಾಗಿ ಫ್ಲವರಿಂಗ್ ಕಟ್ಕೊಂಡಿದೆ ಅಂತ ನೀವು ನಿಮಗೆ ತುಂಬ ಖುಷಿ ಆಯಿತು.
ವಾಟ್ಸಪ್ ಮಾಡ್ಕೊಂಡು ಬಳಸಿರೋ ದೇಶದಿಂದ. ಹೌದೌದು, ಫ್ಲವರಿಂಗ್ ಬಂದಿದೆ. ನಾವು ಏನಪ್ಪ ಅಂದರೆ ಔಷಧಿಯ ಕಮ್ಮಿ ಹೊಡೆದಿದ್ದೀವಿ, ಸಾವಯವ ಕೃಷಿ ಜಾಸ್ತಿ ಮಾಡಿದ್ದೀವಿ, ಬದಲಾವಣೆ ಮಾಡ್ಕೊಂಡು ಜಾಸ್ತಿ ಬಳಸಿದ್ದೀವಿ, ಅದನ್ನ ಮಾಡ್ತಾವೆ.
ಓಕೆ ಸರ್. ಸಾವಯವಕ್ಕೆ ನೀವು ಬದಲಾವಣೆ ಮಾಡಿ ನಾವು ಆರ್ಗ್ಯಾನಿಕ್ ಗೊಬ್ಬರಗಳನ್ನ ನೀವು ಜಾಸ್ತಿ ಬಳಸಿದ್ದೀರ ಅದಕ್ಕೆ. ಓಕೆ ಸರ್. ಅದರಿಂದ ಏನಾಗಿದೆ ಅಂದರೆ ರೋಗ ರುಜಿನಗಳು ನಮಗೆ ಕಮ್ಮಿ ಆಗಿತ್ತೆ.
ಹೌದೌದು.
ಹೌದು. ಮತ್ತು ಗಿಡನೂ ಕೂಡ ಆರೋಗ್ಯಕ್ಕೆ ಬಂದೈತೆ.
ಆ ಗಿಡನೂ ಆರೋಗ್ಯ,
ಜೊತೆಗೆ ಇದರಿಂದ ನಾವು ನಮ್ಮ ಗಿಡ ಮಣ್ಣಿನ ಫಲವತ್ತತೆಯನ್ನು ಕೂಡ ನಾವು ಕಾಪಾಡ್ಕೊಂಡಿದ್ದೀವಿ.
ಮಣ್ಣು ಭೂಮಿನ ಹೊಸಿ ಆರೋಗ್ಯ ಕೊಡೋದು ಮಟ್ಟ ನಾವು ಚೆನ್ನಾಗಿ ಇದಾಗೋದು.
ಹಗುರವಾಗೈತೆ ಎಲ್ಲ ಮಣ್ಣು ಸಡ್ಲ ಬಂದು ಈಗ ಚೆನ್ನಾಗಿ ಗಿಡಗಳು ಇಂಪ್ರೂವ್ ಆಗಿ ಬಂದೈತೆ.
ಹೌದು ಸರ್.
ಓಕೆ ಸರ್, ಈಗ ನೀವು ನಮಗೆ ಈಗ ನಿಮ್ಗಂತೂ ತುಂಬ ಖುಷಿ ಆಯ್ತು ಸರ್.
ಹೌದು ಸರ್, ನಮ್ಗೆ ಖುಷಿ ಇದೆ.
ಇದು ನೀವು ಎಲ್ಲರ ರೈತರು ಬಳಸ್ಬೋದ ದೈವ ಕಣ್ಮುಚ್ಚಿ ಹೇಳ್ಬೋದು ಸರ್, ಕಣ್ಮುಚ್ಕೊಂಡು ಬಳಸ್ಬೋದಾ ಸರ್?
ಹೌದು ಸರ್, ಎಲ್ಲ ರೈತರು ಬಳಸ್ಬೋದು.
ಹಾಂ ಸರ್.
ಪಕ್ಕದ ತೋಟಕ್ಕೂ ರವಿ ಸರ್ ಕೊಟ್ಟಿರೋದು, ಅದು ಚೆನ್ನಾಗಿದೆ.
ಹಾಂ, ಖಂಡಿತ. ಈ ಕಡೆ ಕೊಡಿರಿ ಹಂಗೇನೆ. ಈ ಕಡೆ ಇನ್ನೊಂದು ತೋಟ ಇದು ಪಕ್ಕದವ್ರದ್ದು ನೋಡ್ತಾ ಇರ್ಬೋದು.
ಹಾಂ, ಪಕ್ಕದವ್ರದ್ದು.
ಅದು ಫ್ಲವರಿಂಗ್ ಎಷ್ಟು ಚೆನ್ನಾಗಿದೆ, ಗಿಡ ಎಷ್ಟಿದೆ ಇದೆ ಅಂತ ಹೇಳ್ಬಿಟ್ಟು.
ಹೌದು,
ಅದು ಎರಡನೇ ಬೆಡ್ ಅನ್ನೋ ಅನ್ಸುತ್ತೆ, ಮೂರನೇ ಬೆಡ್ ನೋಡಿ.
ಅದು ಮೂರನೇ ಬೆಡ್, ಅದು ಮೂರನೇ ಬೆಡ್ ಪಕ್ಕದ್ದು.
ಮೂರನೇ ಬೆಡ್ಡಲ್ಲೂ ಕೂಡ ಪಕ್ಕದಲ್ಲಿ ಬಿನಿಸ್ ಇದೆ, ಅದಕ್ಕೂ ಕೊಟ್ಟಿದ್ದಾರೆ.
ಹಾಂ, ಆ ಬೀನಿಸ್ಗೂ ಕೊಟ್ಟಿದ್ದಾರೆ.
ಆ ಪಕ್ಕದಲ್ಲಿದ್ದಾರೆ, ಅದು ಬಿನಿಸ್ಗೂ ಕೂಡ ಕೊಟ್ಟಿದ್ದಾರೆ. ಈಗ ಹಂಗಾಗಿ ನಮ್ಮಲ್ಲಿ ನಾವೇನು ಹೇಳಕ್ಕೆ ಇಷ್ಟಪಡ್ತೀವಿ ಅಂತಂದ್ರೆ, ನಮ್ಮ ರೈತರಿಗೆ ಇವತ್ತು ನಮ್ಮ ರೈತ ಬಾಂಧವರು ಅತಿ ಹೆಚ್ಚು ರಾಸಾಯನಿಕನ ನಂಬ್ಕೊಂಡಿದ್ದಾರೆ.
ಹೌದು.
ಯಾಕಂದ್ರೆ ರಾಸಾಯನಿಕನ ಅತಿ ಹೆಚ್ಚು ಬಳಸೋದ್ರಿಂದ ಏನಾಗುತ್ತೆ ಅಂದ್ರೆ ಮಣ್ಣಿನಲ್ಲಿ ದಿನ ದಿನ ಫಲವತ್ತತೆ ಕಮ್ಮಿ ಆಗ್ತದೆ, ರೋಗ ರುಜಿನಗಳು ಜಾಸ್ತಿ ಆಗ್ತದೆ, ಜೊತೆ ಖರ್ಚು ಜಾಸ್ತಿ ಆಗ್ತದೆ.
ಹೌದು ಸರ್. ಹೌದು ಸರ್.
ಮತ್ತೆ ನಾವು ಬರೀ ನಾವು ಮಾಡ್ತಾ ಇರೋ ಹಾಕ್ತಾ ಇರೋ ಬಂಡವಾಳ ಬರೀ ಔಷಧಿ, ಮೆಡಿಸನ್, ಗೊಬ್ಬರಕ್ಕೆ ಹಾಕ್ತಾ ಇದೀವಿ. ಇವತ್ತು ಆದಾಯ ಅಂತೂ ಮಾಡ್ತಾ ಇಲ್ಲ.
ಹೌದು ಸರ್.
ಇದರಿಂದ ದಿನ ದಿನ ಮಣ್ಣಿನ ಫಲವತ್ತತೆ ಕೂಡ ನಾವು ನಾಶ ಮಾಡ್ತಾ ಇದೀವಿ.
ಹೌದು.
ನಾವು ಆದಷ್ಟು ನಾವು ಏನಪ್ಪ ಅಂದ್ರೆ ಇನ್ನು ಮುಂದೆ ಮಣ್ಣಿಗೆ ಸಾವಯವ ಅಂಶಗಳನ್ನ ಹೆಚ್ಚು ಕೊಟ್ಟಾಗ ನಾವು ಮಣ್ಣಿನ ಆರೋಗ್ಯ ಕಾಪಾಡ್ಕೋಬೋದು, ರೋಗ ರುಜಿನಗಳನ್ನ ಕಮ್ಮಿ ಮಾಡ್ಕೋಬೋದು, ಮಾಡಿರುವಂಥ ಖರ್ಚನ್ನ ಕಮ್ಮಿ ಮಾಡ್ಕೋಬೋದು, ಗಿಡನ ಆರೋಗ್ಯ ಉಳಿಸ್ಕೋಬೋದು, ಜೊತೆಗೆ ಇಳುವರಿನ ಜಾಸ್ತಿ ಮಾಡ್ಕೋಬೋದು.
ಹೌದು.
ಇದರಿಂದ ನಾವೇನಾಗ್ತದೆ ಏನಪ್ಪ ಅಂತಂದರೆ ನಮಗೆ ರೈತನಿಗೆ ಖರ್ಚು ಕಮ್ಮಿ ಬರುತ್ತೆ.
ಹೌದು ಸರ್.
ಇದರಿಂದ ನಮಗೆ ಹೆಚ್ಚಿನ ಲಾಭ, ರೇಟು ಡೌನ್ ಆದರೂ ಕೂಡ ನಾವು ಹೆಚ್ಚಿನ ಲಾಭಾಂಶ ಮಾಡ್ಬೋದು. ಮತ್ತು ನಾವು ಇದೇ ರೀತಿ ನಾವು ಮಣ್ಣಿನ ಫಲವತ್ತೆ ಆರೋಗ್ಯ ಕಾಪಾಡ್ತು ಅಂತಂದರೆ ನಾವಿನ್ನೂ ಒಂದಲ್ಲ ಎರಡಲ್ಲ ಇನ್ನೂ ನೂರಾರು ಬೆಳೆ ಬೆಳಿಬೋದು. ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಕಳು ಕೂಡ ನಾವು ಬಂದರೂ ಕೂಡ ಅವರು ಕೂಡ ನಮ್ಮ ಮಣ್ಣಿನಲ್ಲಿ ಒಳ್ಳೆಯ ಬೆಳೆಗಳನ್ನ ಬೆಳೆದು ನಾವು ಆರೋಗ್ಯ ಚೆನ್ನಾಗಿ ಕಾಪಾಡಿಕೊಂಡು ಬೆಳೆಗಳನ್ನ ಚೆನ್ನಾಗಿ ನಾವು ಸಂಪೂರ್ಣವಾಗಿ ಎಲ್ಲೋ ಆರೋಗ್ಯಗಿರ್ಬೋದು ಅಂತ ನಾವು ಇದರಿಂದ ರೈತ ಬಾಂಧವ್ರಿಗೆ ಪ್ರತಿಯೊಬ್ಬರಿಗೂ ನಾವು ಇದನ್ನು ಅರ್ಥ ಮಾಡ್ಕೋಬೇಕು.
ಹೌದು ಸರ್. ಮಾಹಿತಿ.
ಹಾಗಾಗಿ ರೈತ ಬಾಂಧವರು ಪ್ರತಿಯೊಬ್ಬರು ಕೂಡ ಆರ್ಗ್ಯಾನಿಕ್ ಗೊಬ್ಬರಗಳನ್ನ ಬಳಸಿ ಸಾವಯವ ಕೃಷಿಗೆ ಬದಲಾವಣೆ ಮಾಡಿ ನಾವು ಪ್ರತಿಯೊಬ್ಬರು ಕೂಡ ಎಲ್ಲರ ಮಣ್ಣಿನ ಆರೋಗ್ಯ ಕಾಪಾಡಿಕೊಂಡು ನಮ್ಮನ್ನ ಆರೋಗ್ಯನ ಉಳಿಸ್ಕೋಬೇಕು ಅಂತ ನಾವು ರೈತ ಬಾಂಧವರು ಕೇಳ್ಕೊತಾ, ಇದು ಕೇಂದ್ರ ಸರ್ಕಾರದ ಖಾದಿ ಮತ್ತು ಗ್ರಾಮೋದ್ಯೋಗ ಇಲಾಖೆ ಒಳಗಡೆ ರಿಜಿಸ್ಟರ್ ಆಗಿರುವಂಥ ಆರ್ಶಾಪ್ ಏರಿಟೆಲ್ ಲಿಮಿಟೆಡ್ ಸಂಸ್ಥೆ ಅಂತ ಹೇಳ್ಬಿಟ್ಟು ಇದರಲ್ಲಿ ಸಂಪೂರ್ಣ ನಮ್ಮ ಗಿಡಗಳಿಗೆ ಬೆಳೆಗಳಿಗೆ ಬೇಕಾದ ಎಲ್ಲ ಥರ ಸಾವಯವ ಗೊಬ್ಬರಗಳು ಸಿಗುತ್ತೆ. ಬೇಕಾದಲ್ಲಿ ನಮ್ಮ ನಂಬರ್ ಬಂದು 9972752617 ಅಂತ ಹೇಳ್ಬಿಟ್ಟು ತ್ಯಾಗರಾಜು ಮೇಲ್ಕೋಟೆ ಅಂತೇಳಿ. ನಿಮ್ಗೆ ಬೇಕಾದಲ್ಲಿ ನಾವು ಆನ್ಲೈನ್ ಮುಖಾಂತರ ನಿಮ್ಮ ಮನೆಗೆ ತಲುಪಿಸುವಂಥ ವ್ಯವಸ್ಥೆ ಕೂಡ ಇದು ಕಂಪ್ನಿ ಮಾಡಿಕೊಟ್ಟಿದೆ. ಹಾಗಾಗಿ ರೈತ ಬಾಂಧವರು ಆದಷ್ಟು ಸಾವಯವ ಕೃಷಿಗೆ ಬದಲಾವಣೆ ಮಾಡಿ ಮಣ್ಣನ್ನು ಆರೋಗ್ಯ ಕಾಪಾಡಿಕೊಂಡು ನಾವು ಆರೋಗ್ಯ ಕಾಪಾಡ್ಕೋಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಿದ್ದೀನಿ. ಜೈ ಹಿಂದ್, ಜೈ ಹರ್ಷ.
ಆಮೇಲೆ ಸರ್ ಇನ್ನೊಂದು,
ಕೇಂದ್ರ ಕೇಂದ್ರ.
ನಮ್ಮಲ್ಲಿ ಇರೋದು ಎರಡು, ಒಂದು ಧರ್ಮಸ್ಥಳದೊಂದು, ಎಲ್ಲೆಂಟಿದೊಂದು.
L&T ಅಂತ ಇದು ಯಾವ್ದೋ ಮಾಡಿದಲ್ವ ಆಗ ನಾವು ಇದು L&T ಇದು.
ರಾಸಾಯನಿಕ ಬಳಸ್ತಾ ಇದ್ರಿ ಅಲ್ವಾ?
ಹೌದು ಸರ್, ರಾಸಾಯನಿಕ ಬಳಸ್ಬೋದು.
ಈಗ ಸಾವಯವ ಕೃಷಿಯಿಂದ ಮಾಡ್ತಾ ಇದ್ದೀರಿ.
ಹೌದು ಸರ್.
ಸೊ ನೀವು ರಾಸಾಯನಿಕ ಮಾಡ್ತಾ ಇದ್ದದಕ್ಕೂ ಈಗ ಸಾವಯವ ಮಾಡ್ತಾ ಇರೋದಕ್ಕೂ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಇಲ್ಲ ಸರ್, ಸಾವಯವ ಕೃಷಿ ಸೂಪರ್ ಸರ್. ನಾ ಕಂಡಂಗೆ ಏನಪ್ಪ ಅಂದ್ರೆ ನಾವು ಭೂಮಿಲಿ ನಾವು ಕಳೆ ಔಷಧಿ ಹೊಡೆಯೋದಾಗ್ಲಿ ಇನ್ನೊಂದಾಗ್ಲಿ, ನಾವು ಏನಪ್ಪ ಅಂದ್ರೆ ಎರೆಹುಳವ ನಾವು ಔಷಧಿ ಹೊಡೆದೇ ಹೊಡೆದೇ ಎರೆಹುಳವೆಲ್ಲ ಸಾಯಿಸ್ಬಿಟ್ಟಿದ್ದೀವಿ. ಆ ಎರೆಹುಳ ಇಲ್ಲ, ಹಂಗಾಗಿ ಭೂಮಿ ಫಲವತ್ತು ಕಮ್ಮಿ ಆಗ್ಬಿಟ್ಟಿದೆ. ಹಂಗಾಗಿ ನಾವು ಸಾವಯವ ಕೃಷಿ ಮಾಡಿದ್ರೆ ನಮ್ಗೆ ಅನುಕೂಲ ಆಯ್ತದೆ ಸರ್.
ಮತ್ತೆ ಈ ಸಾವಯವ ಬಳಸೋದ್ರಿಂದ ಏನಾಗುತ್ತೆ, ಭೂಮಿನ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ, ಜೊತೆಗೆ ಬರುವಂತಹ ರೋಗಗಳು ಕಂಟ್ರೋಲ್ ಆಗುತ್ತೆ.
ಹೌದು ಸರ್. ರೋಗ.
ವೈರಸ್ ಇರ್ಬೋದು ಅಥವಾ ಭೂಮಿಯಿಂದ ಬರುವಂತಹ ಬ್ಯಾಕ್ಟೀರಿಯಾಗಳಿದಿರ್ಬೋದು, ಅವೆಲ್ಲ ಕಂಟ್ರೋಲ್ ಆಗುತ್ತೆ.
ಹಾಂ, ಹೌದು ಸರ್.
ಸೊ ಹಂಗಾಗಿ ನಿಮ್ಗೆ ಏನಾಗುತ್ತೆ, ಉತ್ತಮವಾದ ಗುಣಮಟ್ಟದ ಇದು ಫಸಲು ಸಿಗ್ತದೆ.
ಹಾಂ,
ಮತ್ತೆ ಬಳಸುವಂತವ್ರಿಗೆ, ರೈತರ ಗ್ರಾಹಕರದ್ದು ನಿಮ್ಮಿಂದ ತಗೊಂಡೋದಂತ ತರಕಾರಿನ ಬಳಸ್ತಾರಲ್ಲ, ಅವ್ರಿಗೂ ಕೂಡ ರೋಗ ಕಂಟ್ರೋಲ್ ಆಗ್ತದೆ. ಒಂದು ಆರೋಗ್ಯಕರವಾದ ಜೀವನ ಮಾಡೋದಕ್ಕೆ ಇದು ಅನುಕೂಲ ಆಗುತ್ತೆ.
ಹೌದು, ಒಂದು
ಮತ್ತೆ ಈ ತರ ಇದನ್ನ ನೀವು ನಿಮ್ಮ ಸ್ನೇಹಿತರುಗಳಿಗೆ, ನಿಮ್ಮ ಸಂಬಂಧಿಕರಿಗೆ ಎಲ್ರಿಗೂ ಹೇಳಿ ಭೂಮಿ ಪರಿವರ್ತನೆ ಮಾಡೋದಕ್ಕೆ ಮತ್ತೆ ಜನಗಳ ಆರೋಗ್ಯ ದೃಷ್ಟಿಯಿಂದ ನೀವು ಬೇರೆಯವ್ರಿಗೂ ಸಹ ಇದನ್ನ ಹೇಳ್ತೀರಾ ಸರ್?
ಹೇಳ್ತೀವಿ sir.
So okay, thank you sir. ನಮ್ಮ ನಂಬರ್ ಬಂದು 8310906674. ಯಾವುದೇ ಇದು ಸಮಸ್ಯೆ ಇದ್ರೂ ಕಾಂಟ್ಯಾಕ್ಟ್ ಮಾಡಿ.
Okay
All of you, thanks.
ಧನ್ಯವಾದ.
sir, ಧನ್ಯವಾದಗಳು.
Okay.